ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ತಿಂಗಳು 22ನೇ ತಾರೀಕಂಗೆ ಬೈಕ್ ಟ್ಯಾಕ್ಸಿ ಬಗ್ಗೆ ಹಿಯರಿಂಗ್ಸ್ ಕೂಡ ಇತ್ತು ಹೈಕೋರ್ಟಲ್ಲಿ. ಅದರಲ್ಲಿ ಏನು ವಾದ ವಿವಾದಗಳು ನಡೀತು, ಬೈಕ್ ಟ್ಯಾಕ್ಸಿ ಆದೇಶ ಬಂದ್ಬಿಡ್ತಾ ಅಂತಲೂ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಲಾಸ್ಟ್ ವಿಡಿಯೋಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಕೂಡ DM ಎಲ್ಲ ಮಾಡಿದ್ರಿ. ವಿಡಿಯೋ ಮಾಡೋದು ತುಂಬ ಲೇಟ್ ಆಯಿತು. ಇವತ್ತು 23ನೇ ತಾರೀಕು ಬಂದು 5:30 ಆಯ್ತಾಯಿದೆ ಈವ್ನಿಂಗು. ಇವಾಗ ಕೆಲಸ ಮುಗೀತು. ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ನಮ್ಮದು. ನಾನು ಏನು ಕೆಲಸ ಮಾಡ್ತೀನಿ ಅನ್ನೋದ್ರ ಬಗ್ಗೆನೂ ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಆಮೇಲೆ ಫಸ್ಟು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಹೈಕೋರ್ಟಲ್ಲಿ ಏನು ವಾದ ವಿವಾದಗಳು ನಡೀತು 22ನೇ ತಾರೀಕು. ಮತ್ತು ನೆಕ್ಸ್ಟ್ ಹಿಯರಿಂಗ್ಸ್ ಕೂಡ ಬಂದಿದೆ. ನಾನು ತುಂಬ ವಿಡಿಯೋ ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಹಿಯರಿಂಗ್ಸು ಪೋಸ್ಟ್ಪೋನ್ ಆಗ್ತಾನೆ ಆಗ್ತಾನೆ ಬರ್ತಾ ಇದೆ. 22ನೇ ತಾರೀಕು ಕೂಡ ಹೇಳೋಕ್ಕಾಗಲ್ಲ, ವಾದ ಫೈನಲ್ ಜಡ್ಜ್ಮೆಂಟ್ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಅದು ವಾದ ವಿವಾದಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದೇ ಥರನೇ ಆಯಿತು. 22ನೇ ತಾರೀಕಿಂದ ಮತ್ತು 25ನೇ ತಾರೀಕು ಅಂದರೆ 3 ದಿನ ಮುಂದಕ್ಕೆ ಹಿಯರಿಂಗ್ಸ್ ಡೇಟು ಹೋಗಿದೆ. ಏನು ಹೈಕೋರ್ಟ್ ಹೇಳಿತ್ತು ಲಾಸ್ಟ್ ಕಳೆದ ತಿಂಗಳು ಏನು ಹೇಳಿತ್ತು, 7 ರಾಜ್ಯದಲ್ಲಿ ಆಲ್ರೆಡಿ ಬೈಕ್ ಟ್ಯಾಕ್ಸಿ ಇದೆ, ಅದೇ ಪ್ರಕಾರ ನಾವು ಯಾಕೆ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಕೊಡಬಾರ್ದು ಅಂತ ಕರ್ನಾಟಕ ಸರ್ಕಾರಕ್ಕೂ ಕೇಳಿತ್ತು. ಮತ್ತು ಇದಕ್ಕೆ ನೀವು ಒಂದು ನಿಯಮಗಳನ್ನ ಜಾರಿ ಮಾಡಿ ನಿಮ್ಮ ನಿಲುವನ್ನು ತಿಳಿಸಿ ಅಂತಲೂ ಕೂಡ ಹೇಳಿತ್ತು 22ನೇ ತಾರೀಕು. ಅದೇ ಪ್ರಕಾರ ಕರ್ನಾಟಕ ಸರ್ಕಾರ ಇದೇ ಕಳೆದ 10 ದಿನಗಳ ಹಿಂದೆ ಒಂದು ಕಮಿಟಿಯನ್ನು ರಚನೆ ಮಾಡಿತ್ತು. ಅದ್ರ ಬಗ್ಗೆಯೂ ಕೂಡ ವಿಡಿಯೋ ಮಾಡಿದ್ದೀನಿ. 11 ಸದಸ್ಯರುಳ್ಳ ಕಮಿಟಿ ಅದು. ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋ ಒಂದು ಒಳ್ಳೆ ಆಫೀಸರ್ಗಳನ್ನ ಕೂಡ ನಿಯೋಜನೆ ಮಾಡಿತ್ತು. ಅವರು ಅದೇ ಪ್ರಕಾರನೂ ಕೂಡ 5 ರಾಜ್ಯಗಳಿಗೆ ಹೋಗಿ ಅಲ್ಲಿ ಅಧ್ಯಯನ ಮಾಡಿ ವರದಿಗಳನ್ನ ಸಲ್ಲಿಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ವರದಿಲಿ ಏನು ಬರುತ್ತೆ ಏನು ಅಂತ ಗೊತ್ತಿಲ್ಲ. ಅದನ್ನು ಹೈಕೋರ್ಟಿಗೆ ಸಲ್ಲಿಕೆ ಮಾಡ್ತಾರಾ ಇಲ್ಲ ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾರಾ, ಅದನ್ನು ನೆಕ್ಸ್ಟು ಅದ್ರ ಬಗ್ಗೆ ಮಾಹಿತಿ ಬಂದಾಗ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಹೈಕೋರ್ಟಲ್ಲಿ ಏನು ವಾದ ವಿವಾದಗಳು ನಡೀತು 22ನೇ ತಾರೀಕು ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಾದ ವಿವಾದಗಳು ಏನು ಜಾಸ್ತಿ ನಡೆದಿಲ್ಲ. ಒಂದು ಆರ್ಟಿಕಲ್ ಕೂಡ link ಹಾಕ್ತೀನಿ, ಅದ್ರ ಬಗ್ಗೆ ನಿಮಗೆ ಫುಲ್ ತಿಳ್ಕೊಬೇಕು ಅಂದರೆ ಅದು ಓದ್ಕೊಳ್ಳಿ. ಇಲ್ಲಿ ಮೇನ್ ಪಾಯಿಂಟ್ಸ್ ಮಾತ್ರ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಬಂದು ಕನ್ನಡದಲ್ಲಿ ಕನ್ವರ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಮತ್ತು ನ್ಯಾಯಮೂರ್ತಿ CM Joshi ಅವರ ಮುಂದೆ ಪ್ರಕರಣ ವಿಚಾರಣೆ ಬಂದಾಗ ಸರ್ಕಾರದ ಪರ ಹಾಜರಾಗಿದ್ದ ವಕೀಲರು ಈ ವಿಷಯದ ಬಗ್ಗೆ ಪರಿಶೀಲಿಸಲು ಈಗಾಗಲೇ ಸಮಿತಿ ರಚಿಸಿದ್ದೇವೆ ಎಂದು ಹೇಳಿದ್ದರು. ಓಕೆ, ಇವಾಗ ಏನು ಕಮಿಟಿ ಮಾಡಿದ್ದಾರೆ ಅದನ್ನು ನಾವು ರಚನೆ ಮಾಡಿದ್ದೀವಿ ಅಂತಲೂ ಕೂಡ ಹೈಕೋರ್ಟಲ್ಲಿ ಕೂಡ ಹೇಳಿದರು. ಅದನ್ನು ಸರ್ಕಾರ ಪರ ವಕೀಲರು ಕೂಡ ಹೇಳಿದ್ರು ಅದನ್ನು. ಅದಕ್ಕೆ ಜಡ್ಜ್ ಕೂಡ ಏನಂತ ಹೇಳ್ತಾರೆ ಅಂದರೆ, ಈ ವಿಷಯದ ಬಗ್ಗೆ ವರದಿ ಬೇಡ, ಆದರೆ ಏನಾಯಿತು ಎಂದು ತಿಳಿಯಲು ಬಯಸುವುದಾಗಿ ಪೀಠ ಹೇಳಿದೆ. ನಮಗೆ ವರದಿ ಏನು ಬೇಡ, ಅದು ಏನಾಯಿತು ಅಂತ ಅದನ್ನ ಮಾತ್ರ ತಿಳಿಸಿ, ನಮಗೆ ವರದಿ ಗಿರದಿ ಏನು ಬೇಡ, ಅದ್ರ ಬಗ್ಗೆ ಏನಾಯಿತು ಅನ್ನೋದನ್ನ ತಿಳಿಸಿ, ಅಂದರೆ ನಿಮ್ಮ ನಿಲುವು ಏನು ಅನ್ನೋದು ತಿಳಿಸಿ ಅಂತ ನೇರವಾಗಿ ಹೇಳಿದ್ದಾರೆ. ಮತ್ತು ಇದು ನೀತಿ ವಿಷಯವಾಗಿರೋದ್ರಿಂದ ಸಮಸ್ಯೆಯನ್ನು ಪರಿಹರಿಸಬಹುದು. ಅಂದರೆ ಇದು ಪಾಲಿಸಿ ಆಗಿರೋದ್ರಿಂದ ಸಮಸ್ಯೆ ಪರಿಹರಿಸ್ಬೋದು, ಇದು ಪಾಲಿಸಿ, ಇದು ಬೈಕ್ ಟ್ಯಾಕ್ಸಿ ಒಂದು ಪಾಲಿಸಿ ಮಾಡ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಏನು BJP government ಇತ್ತು ಅವಾಗ ಕೂಡ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಪಾಲಿಸಿ ಅಂತ ಮಾಡಿದ್ರಲ್ಲ, ಅದೇ ಥರನೇ ಇದು ಬೈಕ್ ಟ್ಯಾಕ್ಸಿ ಪಾಲಿಸಿ ಆಗಿರೋದ್ರಿಂದ ಏನು ಸಮಸ್ಯೆ ಇಲ್ಲ, ಇದು ಪರಿಹರಿಸ್ಬೋದು ಅಂತ ಕೂಡ ಇದು ಹೈಕೋರ್ಟ್ ಕೂಡ ಹೇಳಿದೆ. ಮತ್ತು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಕೂಡ ತಮ್ಮ ವಾದ ಮಂಡಿಸಲು ಲಭ್ಯವಿರೋದ್ರಿಂದ ಪೀಠವು ನಂತರ ವಿಷಯವನ್ನು ಮಂಗಳವಾರಕ್ಕೆ ನಿಗದಿಪಡಿಸಿತು. ಅಂದರೆ ಸಮಯ ಅಭಾವ ಇರೋದ್ರಿಂದ ಸ್ವಲ್ಪ ಇವತ್ತು ಅಂದರೆ ಇವತ್ತಿನ ಡೇಟು ಮಂಗಳವಾರ 23ನೇ ತಾರೀಕು ಕೂಡ ಮುಂದೂಡಿದ್ದಾರೆ. ಇವತ್ತು ಕೂಡ ವಾದ ವಿವಾದಗಳು ನಡೆದಿದೆ. ಅದು ಇನ್ನೂ ಅಪ್ಡೇಟ್ ಸಿಕ್ಕಿಲ್ಲ, ಸಿಕ್ಕಿದ ಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಬಂದು ಮೇನ್ ಅಪ್ಡೇಟು. ಮತ್ತು 25ನೇ ತಾರೀಕು ಮತ್ತು ಹಿಯರಿಂಗ್ ಕೂಡ ಹಾಕಿದ್ದಾರೆ. 25ನೇ ತಾರೀಕು ಏನು ವಾದ ವಿವಾದಗಳು ನಡೆಯುತ್ತೆ ಅಂತ ನೋಡೋಣ. ಇವಾಗ ಒನ್ಲಿ ಅಡ್ವೊಕೇಟ್ ಜನರಲ್ ಅವರು ಇವತ್ತು ಏನು ಮಾತಾಡ್ತಾರೆ ಶಶಿಕಿರಣ್ ಅವರು, ಅದ್ರ ಮೇಲೆ ಗೊತ್ತಾಗುತ್ತೆ ಏನು ವಾದ ವಿವಾದಗಳು ನಡೆದಿದೆ ಅಂತ. ಫೈನಲ್ ಡಿಸಿಷನ್ನು ಇವಾಗಲೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡ್ತಾರೆ. ಯಾವ್ಯಾವ ಸದಸ್ಯರಿದ್ದಾರೆ ಕಮಿಟಿಲಿ, 11 ಸದಸ್ಯರುಳ್ಳ ಕಮಿಟಿ ಇರುತ್ತೆ. ಒಳ್ಳೆ ಇದರಲ್ಲಿರೋರೆ, ಇಲಾಖೆಯಲ್ಲಿರೋರೆ ಎಲ್ಲರೂ ಕೂಡ ನೇರವಾಗಿ ಹೋಗಿ ಆ ಸ್ಟೇಟ್ಗೆ ಕೂಡ ಹೋಗಿ ಅಧ್ಯಯನ ಮಾಡ್ತಾಯಿದ್ದಾರೆ. ಅದರಲ್ಲಿ ಏನು ವರದಿ ಸಲ್ಲಿಕೆ ಮಾಡ್ತಾರೆ ಅದನ್ನು ಇವಾಗ ಕೋರ್ಟಲ್ಲಿ ಅವರ ನಿಲುವು ತಿಳಿಸ್ಬೇಕು. ವರದಿ ಏನು ಸಲ್ಲಿಕೆ ಮಾಡಬೇಡಿ, ನಿಲುವು ತಿಳಿಸಿ ನಿಮ್ಮದು ಅಂತಲೂ ಕೂಡ ಕೋರ್ಟು ನೇರವಾಗಿ ಕೂಡ ಸರ್ಕಾರಕ್ಕೆ ಕೇಳಿದೆ. ಮತ್ತು ಇದು ಬೈಕ್ ಟ್ಯಾಕ್ಸಿನ ಒಂದು ಬೇರೆ ಬೇರೆ ಸ್ಟೇಟಲ್ಲಿ ಆಲ್ರೆಡಿ ಮಾಡ್ತಾ ಇರೋದ್ರಿಂದ ಲಾಸ್ಟು ಇಯರಿಂಗ್ಸಲ್ಲೂ ಕೂಡ ಸರ್ಕಾರಕ್ಕೆ ಕೇಳಿತ್ತು ಹೈಕೋರ್ಟು, ಬೇರೆ ಸ್ಟೇಟ್ಗಳಲ್ಲಿ ಮಾಡ್ತಾಯಿದ್ದಾರೆ, ನಮ್ಮ ಸ್ಟೇಟಲ್ಲಿ ಅಂದರೆ ಕರ್ನಾಟಕದಲ್ಲಿ ಯಾಕೆ ಮಾಡೋಕ್ಕಾಗ್ತಾಯಿಲ್ಲ ಅಂತಲೂ ಕೂಡ ಸರ್ಕಾರಕ್ಕೆ ಕೇಳಿತ್ತು. ಇವಾಗ ಆಲ್ಮೋಸ್ಟ್ ಆಲು ಸ್ಟೇಟ್ ಗೌರ್ಮೆಂಟ್ ಕೈಯಲ್ಲೇ ಇರೋದು ಬೈಕ್ ಟ್ಯಾಕ್ಸಿ ಬರೋದು ಬಿಡೋದು. ನಾನು ಕೇಳಬೇಕಾಗ್ತಾ ಇರೋದು ಏನಂತ ಹೇಳೋದಾದರೆ, ಸ್ಟೇಟ್ ಗೌರ್ಮೆಂಟ್ಗೆ ಆದಷ್ಟು ಬೇಗ ನಿಮ್ಮ ವರದಿಗಳೇನಿದೆ ಅದನ್ನು ನೀವು ಪರಿಶೀಲನೆ ಮಾಡಿ ಒಂದು ಒಳ್ಳೆ ನಿಯಮಗಳನ್ನ ಜಾರಿ ಮಾಡಿ ಬೈಕ್ ಟ್ಯಾಕ್ಸಿ ಸರ್ವಿಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತಲೂ ಕೇಳ್ಕೊಳ್ತೀವಿ. ಒಂದು ಸಿಹಿಯಾದ ಸುದ್ದಿನ ಕೊಡಿ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ಅಂತ ಕೇಳ್ಕೊಳ್ತೀವಿ. ಇದು ಹೈಕೋರ್ಟಲ್ಲಿ ಇಷ್ಟು ದಿನಕ್ಕೆ ಮುಗಿಯುತ್ತೆ ಈ ವಾದ ವಿವಾದಗಳು ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ತುಂಬ ವೀಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀವಿ, ಇಲ್ಲಾಂದ್ರೆ ಒಂದು 30-40 ವೀಡಿಯೋಗಳು ಮಾಡಿಬಿಟ್ಬಿಟ್ಟಿದ್ದೀವಿ ಬೈಕ್ ಟ್ಯಾಕ್ಸಿ ಬಗ್ಗೆ. ಎಲ್ಲನೂ ಕೂಡ ಮುಂದೆ ಮುಂದೆ ಪೋಸ್ಟ್ಪೋನ್ ಆಗ್ತಾನೆ ಬರ್ತಾ ಇದೆ. ಮತ್ತು ಬೈಕ್ ಟ್ಯಾಕ್ಸಿನ ಆಲ್ರೆಡಿ ಕಂಪ್ನಿಯವರು ಕೂಡ ಮಾಡ್ತಾಯಿದ್ದಾರೆ, ಬೈಕ್ ಡೈರೆಕ್ಟ್ ಅಂತ ಏನೋ ಲೀಡ್ ಜನ್ರೇಷನ್ ಸರ್ವಿಸ್ ಅಂತ ಕೊಟ್ಟು ಮಾಡ್ತಾಯಿದ್ದಾರೆ. ಅದರಲ್ಲಿ ಎಲ್ಲ ತುಂಬ ಜನ ಮಾಡ್ಕೊಂಡು ಹೋಗ್ತಾಯಿದ್ದಾರೆ, ಕಮಿಷನ್ ಇಲ್ಲ, ಅದಿಲ್ಲ, ಇದೇನು ಇಲ್ಲ ಅಂತ. ಆದರೆ ಒಂದು ನಿಯಮಗಳನ್ನ ಜಾರಿ ಮಾಡಿಬಿಟ್ರೆ ಯಾರಿಗೂ ಕೂಡ ಪ್ರಾಬ್ಲಮ್ ಇರಲ್ಲ, ಓಕೆನಾ? ಒಂದು ಎಲ್ಲೋ ಬೋರ್ಡ್ ಮಾಡಿಸೋದಾಗಲಿ, ಮತ್ತು ಬೇರೆ ಬೇರೆ ಫುಲ್ ಹೆಲ್ಮೆಟ್ ಹಾಕೋದಾಗಲಿ, ಮತ್ತು ಒಂದು ಯೂನಿಫಾರ್ಮ್ಸ್ ಕೋಡ್ ಕೊಡೋದಾಗಲಿ, ಬ್ಯಾಡ್ಜ್ ಕೊಡೋದಾಗಲಿ, ಮತ್ತು ಒಂದು ಪರ್ಮಿಟ್ ಕೊಡೋದಾಗಲಿ, ಇದನ್ನೆಲ್ಲ ಮಾಡಿದ್ರೆ ಇನ್ಸೂರೆನ್ಸ್ ಕೊಡೋದಾಗಲಿ, ಮೇನ್ ಇನ್ಸೂರೆನ್ಸು ಪ್ಯಾಸೆಂಜರ್ ಇನ್ಸೂರೆನ್ಸ್ ಕೊಡೋದಾಗಲಿ, ಕಳೆದ ಒಂದು 2 ಆಕ್ಸಿಡೆಂಟ್ಗಳು ಕೂಡ ಆಗಿತ್ತು, ಅದರಲ್ಲೂ ಕೂಡ ತುಂಬ ಇಶ್ಯೂ ಕೂಡ ಆಗಿತ್ತು, ಊಬರು ಮತ್ತು ರ್ಯಾಪಿಡೋದಲ್ಲೂ ಕೂಡ ಆಗಿತ್ತು, ಅದು ನ್ಯೂಸ್ಗಳೆಲ್ಲ ಬಂದಿದೆ. ಆ ಥರ ಇಶ್ಯೂಗಳು ಆಗಬಾರ್ದು, ಪ್ಯಾಸೆಂಜರ್ ಕೂಡ ಸೇಫ್ಟಿ ಕೊಡಬೇಕು. ಆ ಕಾರಣಕ್ಕೋಸ್ಕರ ನೀವು ಆದಷ್ಟು ಬೇಗ ಒಂದು ಈ ತಾರ್ಕಿಕ ಅಂತ್ಯಕ್ಕೆ ತಂದುಬಿಡಬೇಕು. ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ ಅನ್ನೋದನ್ನ ನೇರವಾಗಿ ನೀವು ಹೈಕೋರ್ಟ್ಗೆ ಹೇಳ್ಬಿಡ್ಬೇಕು. ನಾವು ವರದಿ ಮಾಡ್ತಾಯಿದ್ದೀವಿ, ಕಮಿಟಿ ಮಾಡ್ತಾಯಿದ್ದೀವಿ, ಅದರಲ್ಲಿ ಇನ್ನೂ ಲೇಟ್ ಆಗುತ್ತೆ ಅನ್ನೋ ಅದ್ರ ಮುಂದೆ ಮುಂದೆ ತಳ್ಕೊಂಡು ಹೋಗ್ತಾಯಿದ್ರೆ ಎಲ್ಲರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಮತ್ತು ನೋಡೋಣ, ಕಾದು ನೋಡೋಣ. ಇವಾಗ 25ನೇ ತಾರೀಕು ಕೂಡ ನೆಕ್ಸ್ಟ್ ಹಿಯರಿಂಗ್ಸ್ ಕೂಡ ಇದೆ. ಮತ್ತು ಇವತ್ತು ಕೂಡ ಅಡ್ವೊಕೇಟ್ ಜನರಲ್ ಅವರು ಕೂಡ ವಾದ ಮಾಡ್ತಾರೆ. ಅದರಲ್ಲಿ ಏನು ವಾದ ಮಾಡ್ತಾರೆ ಅಂತ ಗೊತ್ತಿಲ್ಲ, ಇನ್ನೂ ನ್ಯೂಸ್ ಕೂಡ ಬಂದಿಲ್ಲ. ಬಂದರೆ ಅದನ್ನು ನಾನು ನೆಕ್ಸ್ಟು ನಿಮಗೆ 25ನೇ ತಾರೀಕು ಹಂಗೆ ತಿಳಿಸ್ಕೊಡ್ತೀನಿ. ಮತ್ತು ತುಂಬ ಜನ ಕೇಳ್ತಾಯಿದ್ರಿ, ಲಾಸ್ಟ್ ವೀಡಿಯೋದಲ್ಲೂ ಕಮೆಂಟ್ ಮಾಡ್ತಾಯಿದ್ರಿ, ನಿಮಗೆ ಬೇರೆ ಕೆಲಸ ಇಲ್ವಾ ಕನ್ನಡಕ್ಕೆ, ಇದೇ ಕೆಲಸ ಮಾಡಬೇಕಾ, ಆ ಕೆಲಸ ಮಾಡಬೇಕಾ ಅಂತ. ನಾನು ಏನು ಕೆಲಸ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ, ಅಲ್ಲಿ ಹೋಗಿ ನೋಡ್ಬೋದು ನೀವು. ಅದೊಂದು ಶಾರ್ಟ್ ವೀಡಿಯೋ ಆಗಿರುತ್ತೆ, ಅದನ್ನು ಮಧ್ಯೆ ಕೂಡ ಹಾಕ್ತೀನಿ.
ನಾವು ಇವತ್ತು ಬಂದಿದ್ದೀವಿ ರಾಮಯ್ಯ ಮ್ಯಾನೇಜ್ಮೆಂಟ್ ಕಾಲೇಜ್ಗೆ. ಇವತ್ತು ಬಂದಿರೋದಕ್ಕೆ ಅಡ್ಮಿಷನ್ ಆಗೋಕ್ಕಲ್ಲ, ನಾವು ಯೂನಿಫಾರ್ಮ್ಸ್ ಡೆಲಿವರಿ ಕೊಡೋಕೆ ಬಂದಿದ್ದೀವಿ. ಬನ್ನಿ, ಯಾವ ಥರ ಡೆಲಿವರಿ ಕೊಡ್ತೀವಿ ಅಂತ ತೋರಿಸ್ತೀವಿ ನಿಮಗೆ.
ನಾವು ಕೊಡ್ತಾ ಇದ್ವಿ premium quality two shirts and pant ಕೊಡ್ತಾ ಇದ್ದೀವಿ, ಒಂದು ಬ್ಲೇಸರ್ ಕೊಡ್ತಾ ಇದ್ದೀವಿ. ಬ್ಲೇಸರ್ ಔಟ್ಫಿಟ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಅದನ್ನು ಸ್ಟೂಡೆಂಟೇ ವೇರ್ ಮಾಡಿ ತೋರಿಸ್ತಾರೆ ನೋಡಿ.
Is perfect. Once check your shirt and pant, full blazer. What you feel, sir? Fit is good. Okay. Comfortable?
I love.
Okay.
ಬೆಳಿಗ್ಗೆ 11 ಗಂಟೆಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಟೈಮ್ ನೋಡಿದ್ರೆ ನಾನು ಗಡಿಯಾರದಲ್ಲಿ 2:30 ಆಗ್ತಾ ಬಂತು ಗುರು. ಆಮೇಲೆ ಟೈಮ್ ಮುಗಿಸ್ಕೊಂಡು ನಾವು ಎಲ್ಲರಿಗೂ ಕೊಟ್ಟು 150 ಮೆಂಬರ್ಸ್ಗೆ ಕೊಟ್ಟು ಇನ್ನೂ ಅರ್ಧ ಜನ ಬಾಕಿ ಇತ್ತು, ಅದನ್ನು ಸೋಮವಾರ ಕೊಡೋಣ ಅಂತ ಡ್ರಾಪ್ ಮಾಡಿಬಿಟ್ಟು ಹೊರಟು.
ಓಕೆ, ಫೈನಲಿ ಡೆಲಿವರಿ ಕೊಟ್ಟಾಯಿತು. ಇವಾಗ ಮುಗೀತು, 3 ಗಂಟೆ ಆಗೋಯ್ತು ಕೊಡುವಷ್ಟರಲ್ಲಿ. ಓಕೆ, ನಿಮಗೆ ಈ ಥರ ಯೂನಿಫಾರ್ಮ್ಸ್ ಏನಾದ್ರು ಟಿ ಶರ್ಟ್ಸ್ ಬೇಕು ಅಂದರೆ ಈ ವೆಬ್ಸೈಟ್ಗೆ ಫಾಲೋ ಮಾಡಿ.
ಓಕೆ, ನೋಡಿದ್ರಲ್ಲ, ಇದೇ ನನ್ನ ಕೆಲಸ ಮಾಡೋದು. ನಮ್ಮದು ಕೂಡ ಯೂನಿಫಾರ್ಮ್ಸ್ ಗಾರ್ಮೆಂಟ್ಸ್ ಎಲ್ಲ ಇದೆ. ನಾವು ದೊಡ್ಡ ದೊಡ್ಡ ಕಾಲೇಜ್ಗಳಿಗೆಲ್ಲ ಸಪ್ಲೈ ಮಾಡ್ತೀವಿ. Uniforms, T shirts, track pants, sports wears ಎಲ್ಲನೂ ಸಪ್ಲೈ ಕೂಡ ಮಾಡ್ತೀವಿ. ನನಗೇನು ಕೆಲಸ ಇಲ್ಲ ಅಂತ ಅಲ್ಲ, ಇದನ್ನು ಪಾರ್ಟ್ ಟೈಮ್ ಆಗಿ ತಗೊಂಡು ಮಾಡ್ತಾಯಿರೋದು ಈ ಕೆಲಸಗಳನ್ನ. ಬೈಕ್ ಟ್ಯಾಕ್ಸಿ ಬರೋವರೆಗೂ ಮಾಡೋದು ಬೇಡ ಅಂತ ಬೈಕ್ ಟ್ಯಾಕ್ಸಿಗಳ್ನ ಮಾಡ್ತಾಯಿಲ್ಲ ನಾನು. ಪಾರ್ಸಲ್ ಆರ್ಡರ್ಗಳು ಪೋರ್ಟರಲ್ಲಾಗಲಿ, ರ್ಯಾಪಿಡೋದಲ್ಲಾಗಲಿ, ಊಬರ್ ಆಗಲಿ, ಇದರಲ್ಲೆಲ್ಲ ಪ್ಯಾಕೇಜ್ ಆರ್ಡ್ರುಗಳು, ಪಾರ್ಸಲ್ ಆರ್ಡ್ರುಗಳಿದೆ, ಅದನ್ನೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಾನು ತುಂಬ ಜನಕ್ಕೆ ಏನು ಹೇಳೋದು ಅಂತ ಹೇಳೋದಾದರೆ, ಇವಾಗ ಕಂಪ್ನಿಯವ್ರು ಕೊಟ್ಟಿದ್ದಾರೆ ಗುರು, ಬೈಕ್ ಟ್ಯಾಕ್ಸಿ ಮಾಡೋದಾ ಮಾಡಬಾರ್ದಾ ಅನ್ನೋ ಹೇಳೋದಾದರೆ ನಾನೇನು ಹೇಳೋಕ್ಕೋಗಲ್ಲ ನಿಮಗೆ. ಯಾಕಂದರೆ ಹೈಕೋರ್ಟು ಕೂಡ ಕ್ಲಿಯರಾಗಿ ಹೇಳಿದೆ, ಬೈಕ್ ಟ್ಯಾಕ್ಸಿ ಮಾಡೋರಿಗೆ ಯಾವುದೇ ಥರ ಕಿರುಕುಳ ನೀಡಬಾರ್ದು ಅಂತ. ಯಾರಿಗೆ, ಅಧಿಕಾರಿಗಳಿಗಾಗಲಿ ಬೇರೆಯವ್ರಿಗಾಗಲಿ ಯಾರೂ ಕೂಡ ಪ್ರಶ್ನೆ ಮಾಡಬಾರ್ದು ಅಂತಲೂ ಕೂಡ ಹೇಳಿದೆ. ಮತ್ತು ಇನ್ನೊಂದು ಕೂಡ ಹೇಳಿದೆ, ಬೈಕ್ ಟ್ಯಾಕ್ಸಿ ಇಲ್ಲಿಗಲ್ ಅಂತಲೂ ಕೂಡ ಹೇಳಿದೆ. ಬೈಕ್ ಟ್ಯಾಕ್ಸಿ ಸೇವೆ ಏನು ಕೊಡ್ತಾಯಿದ್ದೀರಾ ಆ ಕಂಪ್ನಿಯವರು, ಇದನ್ನು ಅಪ್ಲಿಕೇಶನ್ಗಳಲ್ಲಿ ಸರ್ವಿಸ್ ಕೊಡಬಾರ್ದು ಅಂತಲೂ ಕೂಡ ಹೇಳಿದೆ. ಎರಡು ಥರನೂ ಹೇಳಿರೋದ್ರಿಂದ ಇವಾಗ ತುಂಬ ಇಶ್ಯೂ ಆಗಿರೋದು. ಆ ಕಾರಣಕ್ಕೋಸ್ಕರ ಈ ಅಪ್ಡೇಟ್ನ ನಿಮಗೆ ತಿಳಿಸ್ಕೊಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ನೋಡೋಣ, 25ನೇ ತಾರೀಕು ಏನು ವಾದ ವಿವಾದಗಳು ನಡೆಯುತ್ತೆ, ಅವತ್ತೇ ಜಡ್ಜ್ಮೆಂಟ್ ಬಂದ್ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ 11 ಜನರ ಸದಸ್ಯರುಳ್ಳ ಕಮಿಟಿಯಲ್ಲಿ ಇರೋರೆಲ್ಲ ಹೋಗಿ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ನನಗೆ ತಿಳಿದ ಮಾಹಿತಿ ಪ್ರಕಾರ ಒಂದು 5 ಸ್ಟೇಟ್ಗೆ ಹೋಗಿ ಆಲ್ರೆಡಿ ರಿಸರ್ಚ್ ಮಾಡ್ತಾಯಿದ್ದಾರೆ. ಅಂದರೆ ಅಲ್ಲಿ ಯಾವ ಥರ ಬೈಕ್ ಟ್ಯಾಕ್ಸಿ ಪಾಲಿಸಿಗಳಿದೆ, ಮತ್ತು ಬೈಕ್ ಟ್ಯಾಕ್ಸಿಗಳು ಯಾವ ಥರ ರನ್ನಿಂಗ್ ಮಾಡ್ತಾಯಿದ್ದಾರೆ, ಎಲೆಕ್ಟ್ರಿಕ್ ಬೈಕಲ್ಲೇ ಮಾಡ್ತಾಯಿದ್ದಾರಾ ಅಥವಾ ಪೆಟ್ರೋಲ್ ಬೈಕಲ್ಲಿ ಮಾಡ್ತಾಯಿದ್ದಾರಾ ಅಥವಾ ವೈಟ್ ಬೋರ್ಡಲ್ಲೇ ಮಾಡ್ತಾಯಿದ್ದಾರಾ, ಇನ್ಸೂರೆನ್ಸ್ ಯಾವ ಥರ ಇದೆ, ಯಾವ ಥರ ಅವ್ರಿಗೆ ಸೇಫ್ಟಿ ಆ್ಯಂಡ್ ಫೆಸಿಲಿಟಿ ಕೊಟ್ಟಿದ್ದಾರೆ ಬೈಕ್ ಟ್ಯಾಕ್ಸಿ ಮಾಡೋರಿಗೆ ಅನ್ನೋದನ್ನ ಕಂಪ್ಲೀಟಾಗಿ ಅಧ್ಯಯನ ಮಾಡಿ ಇಲ್ಲಿ ಸರ್ಕಾರಕ್ಕೆ ಅವರು ವರದಿ ಸಲ್ಲಿಸಬೇಕು. ಸರ್ಕಾರನೂ ಕೂಡ ತುಂಬ ಲೇಟ್ ಮಾಡ್ತು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಕೇವಲ ಒಂದು 10 ದಿನಗಳ ಹಿಂದೆ ಕಮಿಟಿ ರಚನೆ ಮಾಡಿರೋದು. ಹೈಕೋರ್ಟ್ ಹೇಳಿರೋದು ಲಾಸ್ಟ್ ಆಗಸ್ಟ್ 22ನೇ ತಾರೀಕಂಗೆ ಹೈಕೋರ್ಟಲ್ಲಿ ಹೇಳಿರೋದು ಒಂದು ನಿಯಮಗಳನ್ನ ನಿಮ್ಮ ನಿಲುವನ್ನು ತಿಳಿಸಿ ಒಂದು ತಿಂಗಳೊಳಗೆ ಅಂತ. ಲಾಸ್ಟ್ 10 ದಿನದಲ್ಲಿ ಒಂದು ಕಮಿಟಿ ರಚನೆ ಮಾಡಿರೋದು. ಸರ್ಕಾರದಲ್ಲಿ ಒಂದು ಕಮಿಟಿ ರಚನೆ ಮಾಡಿದ್ರೆ ಎಷ್ಟು ಬೇಗ ವರದಿ ಸಿಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಅದು ಎಷ್ಟು ದಿನಗಳು ತಗೊಳುತ್ತೆ ಅಂತ ಗೊತ್ತಿಲ್ಲ. ಆತ್ರ ಆತ್ರವಾಗಿ ಮಾಡ್ತಾಯಿದ್ದಾರೇನೋ ಇವಾಗ, ಯಾಕಂದರೆ ಹೈಕೋರ್ಟ್ ಕೇಳಿರೋದ್ರಿಂದ. ನೋಡೋಣ, ಅಲ್ಲಿ ಒಂದು ವರದಿ ರೆಡಿ ಮಾಡಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ತಾರೆ. ಸರ್ಕಾರದಿಂದ ಇವರು ಇವ್ರ ನಿಲುವನ್ನು ಡೈರೆಕ್ಟ್ ಹೈಕೋರ್ಟ್ಗೆ ಸಲ್ಲಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. 25ನೇ ತಾರೀಕು ಬೈಕ್ ಟ್ಯಾಕ್ಸಿ ಬೇಕಾ ಬೇಡವಾ, ಇದರಿಂದ ಏನು ಪ್ರಾಬ್ಲಮ್ ಇದೆ ಅಥವಾ ಪ್ರಾಬ್ಲಮ್ ಇಲ್ಲ ಮಾಡ್ಬೋದು, ಇದಕ್ಕಿಂತ ನಿಯಮಗಳನ್ನ ಜಾರಿ ಮಾಡ್ತೀವಿ ಅನ್ನೋದನ್ನ ತಿಳಿಸ್ಕೊಡ್ತಾರೆ ಅನ್ನೋದನ್ನ ನೋಡೋಣ. ಅದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದೀವಿ ಕೂಡ. ನೋಡೋಣ ಮುಂದೆ 25ನೇ ತಾರೀಕು ಯಾವ ಥರ ಅಪ್ಡೇಟ್ ಬರುತ್ತೆ ಅನ್ನೋದನ್ನ. ಓಕೆ, ಇದಿಷ್ಟು ಬಂದು ನಾನು ಬೈಕ್ ಟ್ಯಾಕ್ಸಿ ಬಗ್ಗೆ ಒಂದು ಅಪ್ಡೇಟ್ ತಿಳಿಸ್ಕೊಟ್ಟಿದ್ದೀನಿ. ಇದು ಫುಲ್ಲು ನಿಮಗೆ ಆರ್ಟಿಕಲ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿ ಇರುತ್ತೆ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಾನು ವೀಡಿಯೋಗಳನ್ನ ಶುರು ಮಾಡಬೇಕು. ಪೋರ್ಟರು, ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲದರಲ್ಲೂ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಟೈಮ್ ಸಿಗ್ತಾಯಿಲ್ಲ. ಸ್ವಲ್ಪ ಇವಾಗ ಬಿಸ್ನೆಸ್ಸು ಸ್ವಲ್ಪ ಪೀಕಲ್ಲಿರುವಾಗ ಬಿಸ್ನೆಸ್ ಮಾಡಬೇಕು, ಮತ್ತು ಕೆಲಸ ಇರುವಾಗ ಕೆಲಸ ಮಾಡಿಬಿಡ್ಬೇಕು. ದೊಡ್ಡ ದೊಡ್ಡ ಕಾಲೇಜ್ಗಳು ಆರ್ಡ್ರುಗಳೆಲ್ಲ ಸಿಕ್ಕಿದೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕು ಮೊದಲದಾಗಿ. ಅದಕ್ಕೆ ಕೂಡ ಪಾರ್ಟ್ ಟೈಮಲ್ಲೂ ಕೂಡ ವೀಡಿಯೋಗಳೆಲ್ಲ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ, ಆದರೆ ಮಧ್ಯ ಮಧ್ಯ ಒಂದು ವೀಡಿಯೋ ಕೂಡ ಮಾಡಾಕ್ತೀನಿ. ಪಾರ್ಟ್ ಟೈಮಲ್ಲೂ ಕೂಡ ಅರ್ನಿಂಗ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಕಳೆದ ಒಂದು ವಾರದಿಂದನೂ ಕೂಡ ಮಳೆ ಬರ್ತಾನೇ ಇದೆ, ಅರ್ನಿಂಗ್ಸು ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಇವಾಗಲೂ ಕೂಡ ಮೋಡ ಮುಚ್ಕೊಂಡಿದೆ ನೋಡಿ, ಮಳೆ ಬರೋ ಥರನೇ ಇದೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್ ಇದೇ ಥರ. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು.